ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಪೂಜೆಗಳು ಪ್ರತಿ ದಿವಸ, ಪ್ರತಿ ವಾರ ವಾರ ಅಭಿಷೇಕ ನಡೆಸ್ತಾ ಇದ್ದೀವಿ. ವರ್ಷಕ್ಕೊಂದ್ಸರಿ ವಾರ್ಷಿಕೋತ್ಸವ ನಡೆಸ್ತಾ ಇದ್ದೀವಿ. ಇದು ಉದ್ದೇಶದಿಂದ ನಮಗೆ ಎಲ್ರಿಗೂ ಒಳ್ಳೇದಾಗ್ತೈತೆ. ಸಲ್ಲಾಪುರಮ್ಮ ಮಶ್ರಮದಿಂದ ಎಲ್ರಿಗೂ ಒಳ್ಳೇದಾಗ್ತೈತೆ. ಈ ನಮ್ಮ KGF ಕ್ಷೇತ್ರಕ್ಕೆ ಎಲ್ರಿಗೂ ಒಳ್ಳೇದಾಗಿದೆ ಅಂತ ನನ್ನ ಮನವಿ. Thank you sir. KGF taluk ಮಜರಾ ರಾಮಾಪುರ ಕ್ಯಾಸಂಬಳ್ಳಿ ಅಂದರೆ ಕ್ಯಾಸಂಬಳ್ಳಿ ಹೋಬಳಿ ಬರುತ್ತೆ. ಮಜರಾ ಇರೋದ್ರಿಂದ ಕ್ಯಾಸಂಬಳ್ಳಿಗೆ ಸೇರುತ್ತೆ ಸರ್. ಇಲ್ಲಿಂದ ಕ್ಯಾಸಂಬಳ್ಳಿಗೆ ಇನ್ನು ಅರ್ಧ ಕಿಲೋಮೀಟರ್ ಆಗುತ್ತೆ. ಪಕ್ಕದಲ್ಲಿ ಕೆರೆ ಇದೆ, ಪಕ್ಕದಲ್ಲಿ ಬೆಟ್ಟ ಇದೆ. ಅಂದರೆ ಇಲ್ಲಿ ವಿಶೇಷವಾಗಿ ಏನಪ್ಪ ಅಂದರೆ ಪಕ್ಕದಲ್ಲಿ KC Reddy ಸ್ಮಾರಕ ಬೇರೆ ನಿರ್ಮಾಣ ಮಾಡಬೇಕಂತ ಇದು ಪ್ಲಾನ್ ಮಾಡಿದರು. 4 ವರ್ಷಕ್ಕೆ ಮುಂಚೆನೇ ಇಲ್ಲಿ 40 ಸತತವಾಗಿ 4ನೇ ವರ್ಷದ ವಾರ್ಷಿಕೋತ್ಸವ ಮಾಡ್ತಾ ಇದ್ದೀವಿ. ಇದು ಊರು ಸಹಕಾರ, ಅದೇ ರೀತಿ ನಮ್ಮ ಟೀಮ್ ಸಹಕಾರ. ಅಂದರೆ ಟೀಮ್ ಅಂದರೆ ಎಲ್ಲರೂ ಪ್ರತಿಯೊಬ್ಬರು ಬರ್ತಾ ಇದ್ದಾರೆ. ದೇವರ ಒಂದು ಅನುಗ್ರಹ. ಏನಪ್ಪ ಅಂದರೆ ಒಂದೇ ಒಂದು ಚಿಕ್ಕ ಉದ್ಯಾನಪ್ಪ ಅಂದರೆ ನಾವು ಸಂಸದರಿಗೆ ಹಾಗೂ ಶಾಸಕರಿಗೆ ಹೇಳೋದೇನಪ್ಪ ಅಂದರೆ ಒಂದು ದಾರಿ ಇಲ್ಲ. 4 ವರ್ಷದಿಂದ ಈ ಸತತವಾಗಿ ವಾರ್ಷಿಕೋತ್ಸವ ನಡೀತಾ ಐತೆ. ನಾವು ಸುಮಾರು ಸಲ ಹೇಳ್ತಾ ಇದ್ದೀವಿ, ಒಂದು ದಾರಿಗೋಸ್ಕರ ಮನವಿ ಕೊಟ್ಟಿದ್ದೀವಿ, ಅದು ಅದ್ರ ಬಗ್ಗೆ ಅವ್ರು ಗಮನ ಕೊಡ್ತಾ ಇಲ್ಲ. ಇವತ್ತು ಮಲ್ಲೇಶ್ ಬಾಬು ಸರ್ ಬರ್ತೀವಿ ಅಂತ ಹೇಳಿದ್ದಾರೆ. ಸುಮಾರು ಜನ ಬರ್ತಾರೆ ಸರ್, ಸುಮಾರು ಜನಕ್ಕೆ ಒಳ್ಳೇದಾಗ್ತೈತೆ. ಇಲ್ಲಿ ದೇವರು ಒಂದು ಅನುಗ್ರಹದಿಂದ ನೂರಾರು ಜನ ಭಕ್ತಾದಿಗಳು ಬಂದು ಆಯಮ್ಮ ಒಂದು ಕೋರಿಕೆ ಮೇರೆಗೆ ಎಲ್ರಿಗೂ ಒಳ್ಳೇದಾಗ್ತೈತೆ ಸರ್. ಸುಮಾರು ಇವತ್ತು ನೋಡಿ ಇಲ್ಲಿಗೆ ಬಂದಿರೋದು ಗುಲ್ಬರ್ಗದಿಂದ ಬಂದಿದ್ದಾರೆ, ರಾಯಚೂರಿಂದ ಬಂದಿದ್ದಾರೆ, ಚಿತ್ರದುರ್ಗದಿಂದ ಬಂದಿದ್ದಾರೆ, ಸುಮಾರು ಜನ ಫ್ರೆಂಡ್ಸ್ ಎಲ್ಲ ಇದ್ದಾರೆ ಸರ್. ಇವತ್ತು ಬರ್ತಾ ಇರೋದು ಆಯಮ್ಮನು ಒಳ್ಳೇದಾಗೋದ್ರಿಂದ ಎಲ್ಲರೂ ಬರ್ತಾ ಇದ್ದಾರೆ ಸರ್.
ದಾರಿ ಮಾಡೋದಕ್ಕೆ ಪ್ರಾಬ್ಲಮ್ ಏನು
ಸರ್? ಮಾಡೋಕ್ಕೆ ಪ್ರಾಬ್ಲಮ್ ಏನಪ್ಪ ಅಂದರೆ ಪಕ್ಕದಲ್ಲಿ ಒಬ್ಬರು KGF ಅವರು ಬಂದ್ಬಿಟ್ಟು ಇದಕ್ಕೆ ಮುಂಚೆ ಒಂದ್ಸರಿ ಕೇಳಿದ್ವು ಅವ್ರನ್ನ, ಸರ್ ನಾವು ಕೊಡೋಕ್ಕಾಗಲ್ಲ ಅಂತ ಅವ್ರು ಹೇಳ್ಬಿಟ್ರು. ಅದ್ರ ಪಕ್ಕದಲ್ಲಿ ಇನ್ನೊಬ್ರು ಬೇರೆಯವ್ರದ್ದಿದೆ, ಅವ್ರ ಹತ್ರನೂ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಅವರು ಬಿಡ್ತಾ ಇಲ್ಲ. ಅದಕ್ಕೋಸ್ಕರ ಈ ಕಡೆ ನಮ್ದೇನಾದರೂ ಬೈ ಚಾನ್ಸು KC Reddy ಸ್ಮಾರಕ ಏನಾದರೂ ನಿರ್ಮಾಣ ಆದರೆ ಡೈರೆಕ್ಟಾಗಿ ಅಲ್ಲಿಂದ ಆರಾಮಾಗಿ ಹಾಕೊಳ್ಳೋಣ ಅಂತ ಪ್ಲಾನ್ ಮಾಡ್ತಾ ಇದ್ದೀನಿ ಸರ್. ಅದಾದರೆ ನಮ್ಗಿನ್ನ ಈಸಿ ಆಗುತ್ತೆ. ಯಾಕೆಂದರೆ ನೋಡಿ, ಬರೋ ವರ್ಷಕ್ಕೆ ಅಂತೂ ಗ್ಯಾರಂಟಿ ಒಂದು ಸುಮಾರು ಒಂದು 9 ವಿಲೇಜ್ಗಳಲ್ಲಿ ಈ ದೇವ್ರನ್ನ ಉತ್ಸವ ವಿಗ್ರಹ ಮಾಡಿಸ್ಬೇಕಂತ ಪ್ಲಾನ್ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರನೇ ಎಲ್ಲ ಮ್ಯಾಕ್ಸಿಮಮ್ ಪ್ರಯತ್ನ ಪಡ್ತಾ ಇದ್ದೀವಿ ಸರ್. ನೋಡಿ, ಇವ್ರು ನಮ್ಮ ಭಾವ ವಿಶ್ವ ಬೆಂಗಳೂರಿಂದ ಬ್ಯಾಂಕಲ್ಲಿ ಮ್ಯಾನೇಜರಾಗಿ ಕೆಲಸ ಮಾಡ್ತಾಯಿದ್ರು. ಟೋಟಲ್ ನೋಡಿ, ಇವರೆಲ್ಲರೂ ಸಹಕಾರದಿಂದ ದೊಡ್ಡ ಮಟ್ಟಕ್ಕೆ ಇದು ಮಾಡ್ತಾ ಇದೀವಿ ಸರ್. ಇಲ್ಲೇ ಸರ್, ಇದು ಇನ್ನೊಂದೇನಪ್ಪ ಅಂದರೆ ಇಲ್ಲೇ ನೆಲೆಸಿರೋದು. ಇದು ಸುಮಾರು ವರ್ಷಗಳಿಂದ ಇದೆ ಸರ್, ಸುಮಾರು ವರ್ಷಗಳಿಂದ ಇದು ನಾವು ಹುಟ್ಟೋಕ್ ಮುಂಚೆ ಕೂಡ ಇತ್ತು. ಅವತ್ತಿಂದ ತುಂಬಾ ಇಲ್ಲಿ ಪವರ್ಫುಲ್ ಇದೆ ಸರ್. ಅನುಗ್ರಹ ಆ ಥರದ ದೇವರು ಸಲ್ಲಾಪುರಮ್ಮ ಮಶ್ರಮ ಇಬ್ಬರು ಇದ್ದಾರೆ ಸರ್.
ತಳದ ದೇವರು.
ಇದು ಸತತವಾಗಿ 4ನೇ ವರ್ಷದ ವಾರ್ಷಿಕೋತ್ಸವ ಮಾಡ್ತಾ ಇದ್ದೀವಿ. ಇದು ಊರು ಸಹಕಾರ, ಅದೇ ರೀತಿ ನಮ್ಮ ಟೀಮ್ ಸಹಕಾರ. ಅಂದರೆ ಟೀಮ್ ಅಂದರೆ ಎಲ್ಲರೂ ಪ್ರತಿಯೊಬ್ಬರು ಬರ್ತಾ ಇದ್ದಾರೆ. ದೇವರ ಒಂದು ಅನುಗ್ರಹ. ಏನಪ್ಪ ಅಂದರೆ ಒಂದೇ ಒಂದು ಚಿಕ್ಕ ಉದ್ಯಾನಪ್ಪ ಅಂದರೆ ನಾವು ಸಂಸದರಿಗೆ ಹಾಗೂ ಶಾಸಕರಿಗೆ ಹೇಳೋದೇನಪ್ಪ ಅಂದರೆ ಒಂದು ದಾರಿ ಇಲ್ಲ. 4 ವರ್ಷದಿಂದ ಈ ಸತತವಾಗಿ ವಾರ್ಷಿಕೋತ್ಸವ ನಡೀತಾ ಐತೆ. ನಾವು ಸುಮಾರು ಸಲ ಹೇಳ್ತಾ ಇದ್ದೀವಿ, ಒಂದು ದಾರಿಗೋಸ್ಕರ ಮನವಿ ಕೊಟ್ಟಿದ್ದೀವಿ, ಅದು ಅದ್ರ ಬಗ್ಗೆ ಅವ್ರು ಗಮನ ಕೊಡ್ತಾ ಇಲ್ಲ. ಇವತ್ತು ಮಲ್ಲೇಶ್ ಬಾಬು ಸರ್ ಬರ್ತೀವಿ ಅಂತ ಹೇಳಿದ್ದಾರೆ. ಅವ್ರು ಬಂದರೆ ಫಸ್ಟ್ ಆಫ್ ಆಲ್ ನಾವು ಕೇಳೋದು ಒಂದೇ ಒಂದು ಉದ್ದೇಶ ಏನಪ್ಪ ಅಂದರೆ ದಾರಿ. ಯಾಕೆಂದರೆ ಇಷ್ಟದು ಪೂಜೆಗಳು ಪ್ರತಿ ದಿವಸ, ಪ್ರತಿ ವಾರ ವಾರ ಅಭಿಷೇಕ ನಡೆಸ್ತಾ ಇದ್ದೀವಿ. ವರ್ಷಕ್ಕೊಂದ್ಸರಿ ವಾರ್ಷಿಕೋತ್ಸವ ನಡೆಸ್ತಾ ಇದ್ದೀವಿ. ಇದು ಉದ್ದೇಶದಿಂದ ನಮಗೆ ಎಲ್ರಿಗೂ ಒಳ್ಳೇದಾಗ್ತೈತೆ. ಸಲ್ಲಾಪುರಮ್ಮ ಮಶಮ್ಮದಿಂದ ಎಲ್ರಿಗೂ ಒಳ್ಳೇದಾಗ್ತೈತೆ. ಈ ನಮ್ಮ KGF ಕ್ಷೇತ್ರಕ್ಕೆ ಎಲ್ರಿಗೂ ಒಳ್ಳೇದಾಗಿದೆ ಅಂತ ನನ್ನ ಮನವಿ. Thank you sir. KGF taluk ಮಜರಾ ರಾಮಾಪುರ ಕ್ಯಾಸಂಬಳ್ಳಿ ಅಂದರೆ ಕ್ಯಾಸಂಬಳ್ಳಿ ಹೋಬಳಿ ಬರುತ್ತೆ. ಮಜರಾ ಇರೋದ್ರಿಂದ ಕ್ಯಾಸಂಬಳ್ಳಿಗೆ ಸೇರುತ್ತೆ ಸರ್. ಇಲ್ಲಿಂದ ಕ್ಯಾಸಂಬಳ್ಳಿಗೆ ಇನ್ನು ಅರ್ಧ ಕಿಲೋಮೀಟರ್ ಆಗುತ್ತೆ. ಪಕ್ಕದಲ್ಲಿ ಕೆರೆ ಇದೆ, ಪಕ್ಕದಲ್ಲಿ ಬೆಟ್ಟ ಇದೆ. ಅಂದರೆ ಇಲ್ಲಿ ವಿಶೇಷವಾಗಿ ಏನಪ್ಪ ಅಂದರೆ ಪಕ್ಕದಲ್ಲಿ KC Reddy ಸ್ಮಾರಕ ಬೇರೆ ನಿರ್ಮಾಣ ಮಾಡಬೇಕಂತ ಇದು ಪ್ಲಾನ್ ಮಾಡಿದರು. 4 ವರ್ಷಕ್ಕೆ ಮುಂಚೆನೇ ಇಲ್ಲಿ 40 ಎಕರೆ ಪ್ಲಾನ್ ಮಾಡಿದ್ರು ಸರ್. ಅದೇನಾದ್ರೂ ಆಯ್ತಪ್ಪ, ನಮ್ಮ ದೇವಸ್ಥಾನ ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳವಣಿಗೆ ಆಗೇ ಆಗುತ್ತೆ. Thank you sir.
Janani ನ್ಯೂಸ್ಗೆ ಸ್ವಾಗತ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರಬೇಕು ಅಂದ್ರೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ.